ನೋಡ್ರಿ ಅವ್ರಿಬ್ರು ಹಾ ಹೂ ಮಾಡ್ಕೋತ.
इनका इसका ही राज अभी।
इसी का राज होता है।
नहीं, लड़की होती ना, उसका ही राज होता बोल रहे हैं।
नहीं, कोई भी हो, राज तो उसी का है ना, ये अकेला है।
चाहे कुछ भी हो, लड़का हो, लड़की हो, पर राज।
ಅದ್ರಿ ಹೂವ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತದ. ಈಗ ಅವ್ರದ್ದೆಲ್ಲ ಮಾಡ್ಕೊಲ್ರಿ ಅವರು. ಅನ್ನ ಗರಂ ಮಾಡ್ಕಿಟ್ಟು ಬಂದೀನಿ. ಮತ್ತಂದ್ರೆ ನೋಡ್ರಿ, ನಾ ಇಲ್ಲಿ ಎಷ್ಟಂತ ಪೂಜಾ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ. ಮತ್ತಂದ್ರೆ ನೋಡ್ರಿ, ಎಲ್ಲ ತರಕಾರಿ ಗಿರ್ಕಾರಿ ಇಲ್ಲಿ ಇಟ್ಟೀನಿ.
ನೋಡ್ರಿ, ಈಗ ಮತ್ತೆ ಹಾಕಾರ. ಪೂರಾ ಕೈನೇ ಹಾಕ್ಯಾರ ಅದ್ರಾಗ.
ಹಂಗೆ ಕೈ ಹಾಕಿಲ್ಲ, ಇದು ಮಾಡಿ. ನಮ್ಮ ಸಾಬರ್ ಕೂತಾರೆ ನೋಡ್ರಿ, ಪಾಪ ಕೆಲಸ ಮಾಡ್ಕೋ.
Ma'am, let me complete. Okay, not interested. That's it. Okay, that's not an issue. Okay.
ಎಲ್ರಿಗೂ ಬೆಳಗಿನ ಶುಭೋದಯ, good morning. Welcome to Ambika Santosh Kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ. ಇವರು ಮಕ್ಕೊಂಡು ಜಾಸ್ತಿ ಈಗ ಎದ್ದಾರ, ನಾನು ಎದ್ದೀನಿ ಈಗ. ಎದ್ಗೆ ಸಂತೋಷ್ ಬಿ ನೋಡ್ರಿ ಕೆಲಸ ಮಾಡ್ತಾರೆ. ಹಲೋ ಸಂತೋಷ್ ಅವ್ರಿ.
Good morning.
Good morning, good morning. ಇನ್ನು ಇಷ್ಟು ಚಳಿ ಆಗ್ಯದ್ರಿ ಡೆಲ್ಲಿದಾಗ, ಅದ್ರಾಗ ಬೇರೆ ಸಿಕ್ಕಾಪಟ್ಟೆ ಮಳಿ ಒಂದು ಹೊಂಟದ ನೋಡ್ರಿ. ಇಲ್ಲಿ ಇಬ್ರು ಸಾಬರ್ ನೋಡ್ರಿ ಹೆಂಗೆ ಮಕ್ಕೊಂಡ್ರ. ಇಲ್ಲ ಶ್ರೀ, ಮಳಿ ಭಾಳ ಆಗ್ಯದಲ್ಲ. ಈಗ ಎದಕ್ಕೆ ಕೆಲಸ ಮಾಡತ್ತಾನೆ. ಏಳಕ್ಕೆ ಲೇಟ್ ಐತ್ರಿ, 8:30 ಐತಿ ಇವತ್ತು. ನಾನು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತ್ ಇಲ್ಲಿ ಚಾ ಇಟ್ಟುಬಿಟ್ಟು ನೋಡ್ರಿ ಫ್ರೆಂಡ್ಸ್. ಹೊರಗಿನ ವಾತಾವರಣ ಹೆಂಗದ ತೋರಿಸ್ತೀನಿ ಅಂದ ನೋಡ್ರಿ ಫ್ರೆಂಡ್ಸ್. ಹೊರಗಿನ ವಾತಾವರಣ ಹೆಂಗದ ನೋಡ್ರಿ ಈಗ. ಇನ್ನೊಂದು ಕಿಂಗ್ ಅದ ನೋಡ್ರಿ ಹೊರಗಿನ ವಾತಾವರಣ ರೀ. ಓ, ಫಸ್ಟ್ ಬಾಗಿಲು ಮುಚ್ಚಮ್ರಿ ಫ್ರೆಂಡ್ಸ್, ಇಲ್ಲಾಂದ್ರೆ ಮತ್ತು ಒಂದು ವಾರ ಹಿಂದಿಂದ ಗುಲಾಬ್ ಹೂವು ಇನ್ನೂ ಬಾಡಲಾಗ್ಯದ್ರಿ ಫ್ರೆಂಡ್ಸ್. ಇದು ಅಟ್ಟು ಚಂದ ಕಾಣಿಸಕತ್ತದ್ರಿ. ರಾತ್ರಿ ನೋಡ್ರಿ, ನಾ ಹಾಗಲ್ಕಾಯಿ ಎಲ್ಲ ಕಟ್ ಮಾಡಿ ಚಂದನ ತೊಳೆದೀನಿ, ಎಲ್ಲ ಮಾಡಿ ಇಟ್ಬಿಟ್ಟಿದ. ಉಳ್ಳಾಗಡ್ಡಿ ಸೊಪ್ಪಿನ ಸೋಲ್ದು ಇಟ್ಬಿಟ್ಟಿದ. ಮತ್ತು ನೋಡಿ, ನಾ ರಾತ್ರಿ ದಿನ ಒಂದು ಸ್ವಲ್ಪ ಬ್ಯಾಳಿ ಸಾರದ, ರೈಸ್ ಅಂದ್ರೆ ಹಾಗೆ ಕೂತದ. ಯಾಕಂದ್ರೆ ಇಲ್ಲ ಕಿಚಡಿ ಅದು ಇತ್ತಲ್ರಿ, ಕಿಚಡಿ ರೊಟ್ಟಿ ಅದು ಉಂಡಿದ್ದು, ಸ್ವಲ್ಪ ಉಂಡಾರಿ ರೈಸ್ ಎಲ್ಲರೂ. ಮತ್ತಂದ್ರೆ ನೋಡ್ರಿ, ಈಗ ಚಾಕ್ ಇಟ್ಟಿನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ, ಹಾಗಲ್ಕಾಯಿ ಪಲ್ಯ ಮತ್ತಂದ್ರೆ ಇದು ಮಾಡ್ಕೊಂಡ್ಬಿಡ್ತೀನಿ, ಒಂದಿಷ್ಟು ಚಪಾತಿ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ್. ಈಗ ಚಾಕ್ ಇಟ್ಟಿನಿ, ಈಗ ಸಂತೋಷಕ್ಕೆ ಚಾ ಹಾಕ್ಕೊಡ್ತೀನಿ. ಫಸ್ಟ್ ಫ್ರೆಶ್ ಅಪ್ ಆಗ್ಬರ್ತೀನಿ ರೀ ಹೋಗಿ. ಯಪ್ಪ. ನೋಡ್ರಿ ಫ್ರೆಂಡ್ಸ್, ಚಾ ನೋಡ್ರಿ ಎಷ್ಟು ಚಂದ ಕುದ್ದು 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 ಮಸ್ತ್ ಗಾಢ ಆಗ್ಯದ. ಈಗ ಸಂತೋಷ ನಂಗೆ ಚಾ ಸೋಸ್ಕೊಂಡು ಹೋಗ್ತೀನಿ ರೀ. ನೋಡ್ರಿ, ಇಲ್ಲಿ ಈಗ ಬ್ಯಾಳಿ ಸಾರು ಇಟ್ಬಿಟ್ಟಿನಿ ಗರಂ ಮಾಡಕ್ಕೆ. ಇದು ಗರಂ ಆಗಲಕ್ಕ ಅನ್ಕತ್ತ ನಾ ಏನು ಮಾಡ್ತೀನಿ, ಈಗ ಇಬ್ರು ಈಗ ಚಾ ಕುಡಿತೀವಿ ನೋಡ್ರಿ. ಬರ್ರಿ, ಈಗ ಚಾ ಕುಡಿಯಮಿ. ಫುಲ್ ಸಿಟ್ನಾಗ ರೀ ಸಾಬ್ರು ಈಗ ಚಾ ಕುಡ್ಲಿತ್ತಾರ. ಟೆನ್ಷನ್ ತಗೋಬೇಡ, ಲೈಫ್ನಾಗ ಅಪ್ಸ್ ಆ್ಯಂಡ್ ಡೌನ್ಗಳು ಹಾಕೋತಿರ್ತಾರೆ. ಎನಿ ಟೈಮ್ ಎಲ್ಲರೂ ಸೇಮ್ ಸಿಗಂದ್ರೆ ಸಿಗಂಗಿಲ್ಲಲ್ಲ. ಓಕೆ, ಟೆನ್ಷನ್ ತಗೋಬೇಡ, ನಾ ಇದ್ದೀನಿ ಇಲ್ಲಿ, ಯಾಕೆ ಟೆನ್ಷನ್ ತಗೋತಿ?
Hello.
ನೋಡು ಫ್ರೆಂಡ್ಸ್, ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಹಾಗಲಕಾಯಿ ಪಲ್ಯ ಮಾಡಕತ್ತೀನಿ. ಅದ್ರ ಸಲುವಾಗಿ ನಾನು ರಾತ್ರಿ ಹಾಗಲಕಾಯಿ ಚಂದನತ ತೊಳೆದು ಮಾಡಿ ಎಲ್ಲ ಮಾಡಿ ಇಟ್ಟಿದ್ದೆ. ಇದ್ರಾಗ ಈಗ ನಾನು ಮಾಡಿ 6 ಚಮಚ ಎಣ್ಣೆ ಹಾಕೀನಿ. ನಾಷ್ಟ ಚಮಚ ನಿಂತ, ಇಂಥ ಚಮಚ ಇರ್ತದಲ್ರಿ, ಈ ಚಮಚ ನಿಂತ 6 ಚಮಚ ಎಣ್ಣೆ ಹಾಕಿ ಈಗ ಚಂದನತ ಇದಕ್ಕೆ ಫ್ರೈ ಮಾಡ್ಕೊಳತ್ತೀನಿ. ಹಿಂಗೆ ಫ್ರೈ ಮಾಡ್ಕೋತ ಮಾಡ್ಕೋತ ನಾನು ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತೊಂದು ಬೆಳ್ಳುಳ್ಳಿ ಇದು ಒಂದು ಸ್ವಲ್ಪ ಫ್ರೈ ಆಗಿ ಆಮಿಗೆ ದಿಟ್ಟು ಹಾಕ್ತೀನಿ. ಒಂದು ಅರ್ಧಂಬರ್ಧ ಫ್ರೈ ಆದ್ಮ್ಯಾಕ ಹಿಂಗೆ ಫ್ರೈ ಮಾಡ್ಕೋತ ಮಾಡ್ಕೋತ ಉಪ್ಪು, ಅರ್ಶಿನ, ಖಾರ, ಟಮಾಟೆ ಹಾಕಿ ಹಿಂಗೆ ಫ್ರೈನೇ ಮಾಡ್ಕೋತೆ. ಒಂದು 5-10 ನಿಮಿಷ ಹಂಗೆ ಚಂದ ಫ್ರೈ ಮಾಡಿದ್ರಲ್ಲಿ ಹಾಗಲಕಾಯಿ ಪಲ್ಯ ರೆಡಿ ಆಗಿರ್ತದೆ ನೋಡ್ರಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ, ಚಪಾತಿಗೆ ಈಗ ಹಿಟ್ಟನ್ನು ನಾದ್ಕೋತೀನಿ, ಹಿಂಗೆ ಫ್ರೈ ಮಾಡ್ಕೋತೆ ಜೊತೆ ಜೊತೆ. ಇದ್ರಾಗ ನೀರು ಗೀರು ಏನು ಬೀಳಲ್ಲ ನೋಡ್ರಿ ಫ್ರೆಂಡ್ಸ್.
ನಿನ್ನ ಸಲ ಮಮ್ಮಿಗೆ ಅವಲಕ್ಕಿ ಮಾಡ್ತಾಳ ಅಲ್ಲ?
ಅವಲಕ್ಕಿ ಅಲ್ಲಪ್ಪ.
ಮತ್ತೆ?
ಹಾಗಲಕಾಯಿ ಪಲ್ಯ ಚಪಾತಿ ಮಾಡ್ತಿದ್ದ, ಬಟ್ ನಿಮ್ಮ ಪಪ್ಪ ಆಫೀಸ್ ಹೋಗ್ತೀನಲ್ಲ ಕತ್ತಾರ. ಈಗ ಈಗೆಲ್ಲ ಪ್ಲಾನ್ ಆಗೆಲ್ಲ ಚೇಂಜಸ್ ಆಗ್ಬಿಟ್ಟಾವ. ಈಗ ನಾ ಬಡ ಬಡ ಏನು ಮಾಡತ್ತೀನಿ ಅಂದ್ರೆ ಈಗ ಸುಸ್ಲ ಮಾಡ್ಲತ್ತೀನಿ ನೋಡು. ಅವು ಹೋಳಿ ಸಾಮಾನು ಟೈಮ್ ಇಲ್ಲ, ಈಗ ರೆಡಿ ಆಲತ್ತಾರ ನಿಮ್ಮ ಪಪ್ಪ. ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ, ಈಗ ಜಲ್ದಿ ಜಲ್ದಿ ಮಾಡ್ತೀನಿ, ಟೈಮೇ ಇಲ್ಲ ನಮ್ಮಲ್ಲಿ ಬಿಲ್ಕುಲ್.
ನೋಡ್ರಿ, ಸುಸ್ಲ ರೆಡಿ ಆಗ್ಯದ ಆಲ್ಮೋಸ್ಟ್.
ಆಲ್ಮೋಸ್ಟ್ ಏನ್ ಆಗೇ ಬಿಟ್ಟ. ಬರೀ ಈಗ ಐದು ಕೊತ್ತಂಬರಿ ಹಾಕ್ಲತ್ತೀನಿ, ಪುಟಾಣಿ ಹಿಂಡಿ ಹಾಕಿನಿ, ಎಲ್ಲ ಹಾಕಿನಿ. ಈಗ ಗರ ಗರ ತಿರ್ಗಿಸ್ಲತ್ತೀನಿ. ಇನ್ನೇನು ಟೈಮ್ ಟೇಬಲ್ ಏನು ಏನು ಇರಲ್ಲ ನೋಡ, ಕಾಣಿಸಲ್ಲ ಈಗಿನ ಅದ್ರಾಗ. ಟೈಮ್ ಇರಲ್ಲ, ಇವ್ನ ಟೇಬಲ್ ಇರಲ್ಲ. ಆಫೀಸ್ಗೆ ಹೋಗೋದು ಇವ್ನು ಸುಟ್ಟಿ ಹೊಡಿತೀನಿ ಬಿ ಅಂತಾನ, ಮನ್ಯಾಗ ಇರ್ತೀನಿ ಅಂತಾನ. ಆ ಕಡೆ ಅವ್ರ ಸರ್ಗಳು ಫೋನ್ ಮಾಡ್ತಾರ ಯಾಕೋ.
ಇಲ್ಲೇನೋ ಹತ್ತದ.
ಏನು? ಸೊ ಈಗ ಗರ ಗರ ಈಗ ಸುಸ್ಲ ತಿರ್ಗಿಸ್ಕೊಟ್ಟು ಬಿಡ್ಲತ್ತೀನಿ ನೋಡ್ರಿ. ಅವ್ನ ಫೇವ್ರೇಟ್ ಹಾಗಲಕಾಯಿ ಪಲ್ಯನೇ ಮಾಡತ್ತಿ.
ಸರಿ ಸರಿ, ಓಕೆ, ಗುಡ್ ನೈಟ್.
ಆಯ್ತು, ಈಗ ನಾ ರಾತ್ರಿನೇ ಮಾಡ್ತೀನಿ, ಅದು ಫ್ರೈ ಮಾಡಿ ಇಡ್ತೀನಿ. ಏನು ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಸಾಬರಿಗೆ ಟಿಫಿನ್ ಕೊಟ್ಟಿನಿ, ಎಲ್ಲ ಕೊಟ್ಟಿನಿ. ಇಬ್ರು ಸಾಬರ್ ಇದ್ದಾರೆ ನೋಡ್ರಿ, chiku miku, chiku miku. ಇವ್ರಿಬ್ರು ಗುಡ್ ಮಾರ್ನಿಂಗ್ ಅಂತಾರ, ಅವ್ರ ಪಪ್ಪ ಅಂದ್ರೆ ಈಗ ಬಾಯ್ ಬಾಯ್ ಅಂತಾರ ನೋಡ್ರಿ ಈಗ. ಶ್ರೀ, ಜಲ್ದಿ ಹೋಗು, ಜಲ್ದಿ ಬಾ.
ಜಲ್ದಿ ಹೋಗತ್ತೀನಿ.
ಹಾ.
ಇಷ್ಟೇ ಜಲ್ದಿ ಬರ್ತೀನಿ.
ನೀ ಏನನ ಲೇಟ್ ಮಾಡಬೇಕು, ನೀ ಹೇಳ್ತೀನಿ ನಾ ಅವಾಗ. ಮಂದಿ ಎಲ್ಲ ಉಂಡಿ ಮಕ್ಕೊಂಡಾಗ ರಾತ್ರಿ 12ಕ್ಕ ಮನಿಗೆ ಬರೋದವೆಲ್ಲ ಬ್ಯಾಡ್ ನೋಡ್, ನಾ ಈಗ ಹೇಳಕತ್ತೀನಿ, ಜಲ್ದಿ ಬಾ ನೋಡ್. ಆ ಆರಾಮ್ಸೆ ಹೋಗ.
20 ರೂಪಾಯಿ ತಾ.
ನಂಬಲ್ಲಿ ಏನ್ ರೊಕ್ಕ ಇಲ್ಲ, ಏನ್ ಇವ ಬರೇ ನನ್ ಬಲ್ಲಿದ ಉಸ್ಲಿ ಮಾಡ್ತಾನ್ರಿ. ಪಗಾರನ ಕೊಡ್ತಾನ, ಮತ್ತೆ ನನ್ ಬಲ್ಲಿದ ಇಸ್ಕೊಂಡ್ಬಿಡ್ತಾನ. ನೀ ನಿನ್ನೆ ನನ್ ಬಲ್ಲಿದ 500 ರೂಪಾಯಿ ಎಕ್ಸ್ಟ್ರಾ ಹೋಗ, 1,500 ರೂಪಾಯಿ ಸಾಮಾನ್ ತಂದೀನ, ನನ್ನ 500 ರೂಪಾಯಿ ನನಗೆ ವಾಪಸ್ ಹಾಕ್ನಿ. ಹಂಗಿಲ್ಲ, ಹಿಸಾಬ್ ಅಂದ್ರೆ ಹಿಸಾಬ್. ಫಸ್ಟ್ ಫೋನ್ ಪೇ ಮಾಡು. ಎರಡು ಹಿಂಡಂದ್ ಬರ್ಬೇಕು, ಅವಾಗ 20 ರೂಪಾಯಿ ಸುಣ್ಣಂದ್ ಬರ್ತಾನೆ ನೀನು ಬರೀ. ನೋಡ್ರಿ ನೋಡ್ರಿ ಈಗ ಹಂಗ್ಯಾಕೆ ಮಾಡ್ತೀವೋ?
ಇಲ್ಲ, 20 ರೂಪಾಯಿ.
ಇಲ್ಲ, ನಾನು ಶಾಣಕ್ಕಿದ್ದೀನಿ.
20 ರೂಪಾಯಿ ಕಾಯಿನ್, 20 ರೂಪಾಯಿ ಕಾಯಿನ್.
ಹಾಂ, ಕಾಯಿನ್ ಹಾಕು.
ಕೇಳಿ ಕೇಳಿ ಯಾರು ಸೊಸಿದ್ದೀನಿ? ಶರಣಪ್ಪ ಶರಣಮ್ಮ ಅವ್ರ ಸೊಸಿದ್ದೀನಿ.
ಇಲ್ಲ.
ಅಲ್ಲೈತೆ ನೋಡಿ.
ನೋಡ್ರಿ, ಈಗ ನಾವು ಮೂರು ಜನ ಕಲ್ತ್ಕೆಸಿ ಮಸ್ತನತ್ತ ಈಗ ನಾಷ್ಟ ಮಾಡ್ತೀವಿ ರೀ. ಈಗ ಅವ್ರಿಗೆ ಚಾ ಕೊಡ್ಲಿಲ್ಲ, ಹೆಂಗೆ ಗರಂ ಗರಂ ಸುಸ್ಲಾನೆ ಆಗಿತ್ತಲ್ರಿ. ಹಂಗಂತ ಕೇಸಿ ಅವ್ರಿಬ್ಬರಿಗೆ ಸುಸ್ಲಾ ಕೊಟ್ಟಿನಿ. ಈಗ ನಾನು ಸುಸ್ಲಾನೆ ತಿಲ್ಲತ್ತೀನಿ ನೋಡ್ರಿ. ಬರ್ರಿ ಈಗ ಸಪ್ಪ ಈಗ ನಾಷ್ಟ ಮಾಡಮಿ. ಕಸ ಪಿಸ ಎಲ್ಲ ಆಗ್ಯದ, ಹಾಸಿಗೆ ಗೀಸ್ಗೆ ಎಲ್ಲ ತೆಗ್ಯದಾಗ್ಯದ. ನಾನು ಗರಂ ಮಾಡಕ್ಕೆ ನೀರು ಇಟ್ಟುಬಿಟ್ಟೀನಿ. ಅದು ನೀರು ಗರಂ ಆಗತ್ತ ನಾನು ನಾಷ್ಟ ಮಾಡ್ಕೊಂಡು ಮನೆ ಒರೆಸಿ ಸ್ನಾನ ಮಾಡಿ ನಾನು ರೆಡಿ ಕ್ಲಾಸಿಗೆ ಹೋಗಿ ಬರ್ತೀನಿ ನೋಡ್ರಿ. ಓಕೆನಾ chiku miku? ಹಾಂ, ರೈಸ್ ಅದ, ಬಳೆ ಸಾರು ಗರಂ ಮಾಡಿಬಿಟ್ಟಿನಿ. ಪಲ್ಯ ಬಂದ್ ಕೆಸಿನೇ ಮಾಡ್ಕೊಂಡ್ಬಿಡ್ತೀನಿ ಬಿಸಿ ಬಿಸಿ. ಹೌದಿಲ್ಲ? ಈಗ ಸುಮ್ಮನೆ ಫಾಲ್ತುದಾಗ ಯಾಕೆ ಮಾಡಿ, ತಣ್ಣಗಾಗ್ಬಿಡ್ತದ. ಚಪಾತಿನೂ ಅವಾಗ ಲಟ್ಟಾಸ್ಕೊಂಡ್ಬಿಡ್ತೀನಿ. 2 ತಾಸು ಓದ್ತೀನಿ ರೀ ನಾ ಹೋಗೋದೇ ರೀ. ಅನ್ಕತನ ನೀವು ಇಬ್ರು ಏನು ಮಾಡ್ತೀರಿ? ಚಂದ ಓದ್ಕೋತ ಕುಂದ್ರಿ, ನಾ ಬಂದ್ಮ್ಯಾಗ ಸ್ನಾನ ಮಾಡಿಸ್ತೀನಿ. ಹಾಂ, ಏನು ಹೇಳ್ತೀನಿ? ಚಲೋ ನಾಷ್ಟ ಮಾಡಿರಿ. ನೋಡ್ರಿ, ಇಲ್ಲಿಗ ಇಬ್ರು ಸಾಬ್ರು ಚಂದನತ್ತೀಗ ಸ್ನಾನ ಗೀನ ಮುಗಿಸ್ಕೊಂಡು ಮಾಡ್ಕೊಂಡು ಈಗ ಓದ್ಕೋತ ಕುಂತಾರ ನೋಡ್ರಿ ಇವರಿಬ್ರು ಈಗ. ಈಗ ಇವರಿಬ್ರು ಓದ್ಲಿ, ನಾ ಏನು ಮಾಡ್ತೀನಿ ಅನ್ಕತನ ರಿಪೇರಿದವ ಬರ್ತಾನ, ಒಂದು ವೇಟ್ ಮಾಡ್ಕೋತ ಕುಂದ್ರದು ನಡ್ದದ ನೋಡ್ರಿ ಫ್ರೆಂಡ್ಸ್. ಒಂದೆರಡು ಭಾಂಡೆ ಅವು ಸರ ಸರ ತೊಳ್ಕೊಂಡ್ಬಿಡ್ತೀನಿ. ಕಸ ಪಿಸಾರಿ ಎಲ್ಲ ಚಂದ ಗುಡಿಸಿ ಮಾಡ್ಕೆಸಿನ್ರಿ. ಈಗ ಇವ್ರಿಗೆ ಹಿಟ್ಟು ಹಚ್ಕೆಸಿನ್ರಿ, ಎಲ್ಲ ಮಾಡ್ಕೆಸಿನ್ ಸ್ವಚ್ಛ ಮಾಡಿ ಇಟ್ಟಿನಿ. ನನಗೂ ನೀರು ಇಟ್ಟಿದ. ನೋಡಮ್ರ, ಇನ್ನ ಎಷ್ಟೊತ್ತನ ಆಗ್ತದೆ, ಯಾವಾಗ ಬರ್ತದೆ, ಏನು ಏನು ಸುದ್ದಿ ಕೇಳ್ತೀನಿ ರೀ. ಆಮ್ಯಾಗ ಮತ್ತು ನಾನು ನಂದೆಲ್ಲ ಮಾಡ್ಕೋತೀನಿ. ಏನೇ ತಪ್ಪು? ಹಾಂ, ಇಲ್ಲೇಸರ್ ಅಲ್ಲೇ ಇದ್ದು ನೋಡು. ಅಣ್ಣಾಗ ಇಲ್ಲೇಸರ್ ಕೊಡು, ಕೂಡ್ತಳಗ ಕೊಡ್ತಾನವ. ಕೂತ್ ಕೆಲಸ ಮಾಡಿ ಬಡ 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 ಭಾಳ ನಡ್ದದ ರೀ ಇಬ್ಬರದು. ಈಗ ಇಬ್ಬರಿಗೆ ಹೋಳ್ಗಿನೂ ಹಾಕ್ಬೇಕಂತಲ್ಲತ್ತೀನಿ, ಬಟ್ ಈಗ ಚಾವು ಮಾಡ್ಯಾರೆ ನೋಡ್ಲಿ ಈ ಸಲ ಇವ್ರಿಗೆ ಬೀಳ್ತಾವ ಹೋಳ್ಗೆ. ಈಗ ಇನ್ನು ತಲೆ ಒಣಗಿಲ್ರಿ ಅವ್ರದ್ದು, ಕೂದಲು ಹಸಿವಲ್ಲ, ಹಂಗಂದು ಟೋಪಿ ಹಾಕಿಲ್ಲ ಅವ್ರಿಗಿನ. ಮಾಡಿ ಜಲ್ದಿ ಜಲ್ದಿ ಮಾಡಿ ಮಾಡಿ ಕೆಲಸ ಮಾಡ್ರಿ ಎಕ್ದಮ್ ಪಟ ಪಟ. ನೋಡ್ರಿ, ತರಕಾರಿ ಎಷ್ಟು ಚಂದ ಅವ ನೋಡ್ರಿ, ಎಕ್ದಮ್ ತಾಜಾ ತಾಜಾ ತರಕಾರಿ ಅವ ನೋಡ್ರಿ. ಈಗ ಈಗ ಮಂಡಿ ನಿಂತ ಈ ಕಡೆ ತೊಗೊಂಡು ಹೊಂಟಾರ ಕಾಣಿಸ್ತಾರೆ ಅವ್ರೀಗ. ಎಷ್ಟು ಚಂದ ಅವ ನೋಡ್ರಿ ಅದೆಲ್ಲ. ಈಗ ನಾ ಏನು ಮಾಡ್ತೀನಿ ಈಗ ಬಡ ಬಡ ಈಗ ಚಪಾತಿಗೆ ಈಗ ಹಿಟ್ಟು ಸೋಸ್ಕೊಂಡ್ಬಿಡ್ತೀನಿ ರೀ. ಇಬ್ರು ಅರ್ಧ ಅರ್ಧ ತಿಂದು ಸುಸ್ಲಾ ಇಟ್ಬಿಟ್ಟಾರ ನೋಡ್ರಿ ಸಾಬರು. ಹೊರಗೆ ಮಾತ್ರ ಚಳಿ ಎಕ್ದಮ್ ಜಬರ್ದಸ್ತ್ ಅದ. ಇವೇನು ಅರ್ಧಂಬರ್ಧ ಹೊಳ್ಕೊಂಡಿವಿ ತರಕಾರಿ, ಇವು ಉಳ್ಳಾಗಡ್ಡಿ ಟಮಾಟೆ ಯವ್ವ, ಇವು ಅರ್ಧಂಬರ್ಧ ಫ್ರೈ ಮಾಡಿ ಇವು ಹಾಗಲ್ಕಾಯಿ. ಈಗೆಲ್ಲ ವಾಪಸ್ ಈಗ ಅಡುಗೆ ಮಾಡ್ತೀನಿ ರೀ ಈಗ ಜಲ್ದಿ ಜಲ್ದಿ. ಏನು ಇವತ್ತಿನ ದಿನನೇ ದರಿದ್ರ ಅದನೋ ಏನದನೋ ಗೊತ್ತಿಲ್ಲ. ಈಗ ಗ್ಲಾಸ್ನು ಹೊಡೀತು ನೋಡ್ರಿ, ನನ್ನ ಕೈ ನಿಂತೆ ಗ್ಲಾಸ್ ಹೊಡೀತ್ರಿ ಇದು. ಹೊರಗೆ ಚಳಿ ನೋಡ್ರಿ ಫ್ರೆಂಡ್ಸ್. ಮಧ್ಯಾಹ್ನ 12 ಅಲ್ಲತ್ತ ಟೈಮ್. ಚಲೋ ರಿಪೇರಿ ಮಾಡೋನಿಗೆ ಕರ್ದೇವು, ಇನ್ನೂ ಬರಲಾಗೇನ್ರಿ ಅವ. ಕರವತ್ತಿನ ಇಷ್ಟು ತಲೆ ಖರಾಬ್ ಆಲತ್ತದ್ರಿ. ಒಟ್ಟ ವಾಶ್ರೂಮ್ದಾಗ ನೀರು ತೆಳಗೆ ಹೋಗಾರ ರೀ. ನನಗೆ ಇಟ್ಟು ಗಲೀಜು ಅನಿಸ್ಲತ್ತದ್ರಿ ನನಗೆ. ಎಷ್ಟು ಫ್ಲೆಶ್ ಮಾಡ್ಲತ್ತಿ ಒಟ್ಟೆ ಇನ್ನ ಮ್ಯಾಗೆ ಹೊಂಟದ, ತೆಳಗೇನು ಹೋಗಲಾಗ್ಯದ. ತುಂಬಿದ ಪಾಟ್ ತುಂಬ್ದಂಗೆ ಆಗ್ಯದ. ಯಾರು ವಾಶ್ರೂಮ್ಗೆ ಹೋಗಲಾಗ್ಯಾರ, ಹಾಗೆ ಕುಂತಾರ. ಚಿಕ್ಕ ಸ್ನಾನ ಮಾಡಿ ಹೊರಗೆ ತೆಗೆದು ಬಿಟ್ಟೇನ್ರಿ. ಈಗ ಏನು ಮಾಡಲಿ ಏನು ಬಿಡಲಿ ನನಗ್ರಿ ಏನು ತೆಲ ಅಂತದಾಗ ನೋಡ್ರಿ. ಇದು ಗ್ಲಾಸ್ ಒಂದು ಹೊಡೀತು ನೋಡ್ರಿ ನನ್ನ ಕೈ ನಿಂತೀಗ.
ಏನು ಮಾಡಲಿ, ಸುಮ್ಮ ಕುಂತೀನಿ ನೋಡ್ರಿ.
ये पन्नी डालो भैया हाथ में। ಮಾಡ್ಲತ್ತಾರ ನೋಡ್ರಿ ಚಂದ.
नहीं भैया, कोई नहीं, पन्नी डाल लो भैया। देखो, हमको भी पता चलता भैया।
ನೋಡಿ ಗೈಸ್, ನಮ್ಮ ಮಮ್ಮಿಗೆ ಅವ್ರಿಗೆ ಒಂದು ಕಡ್ಡಿ ಕೊಟ್ಟ, ಬಾಗಿದ ಕಡ್ಡಿ. ಯಪ್ಪ, ನನಗ್ರೆ ಭಾಳ ಹೊಲಸ ಅನ್ಸತ್ತ.
ಹಂಗೆಲ್ಲ ಮಾಡಬಾರ್ದು ಅದು. ಆ ಕಡೆ ಆ ಕಡೆ ಹೋಗ್. ಕರ್ಸಿನಿ ಅವ್ರಿಗೆ, ಏನೇನು ಮಾಡ್ತಾರೆ.
ಹೊಲಸ ಹೊಲಸದಪ್ಪ.
ಅವ್ರ ಕೆಲಸ ಆ ಕಡೆ ಆ ಕಡೆ ಹೋಗ್, ಹಂಗೆಲ್ಲ ಮಾಡಬಾರ್ದು. ಯಾವುದೇ ಕೆಲ್ಸಕ್ಕೆ ಇದು ಅಪಮಾನ ಮಾಡಬಾರ್ದು. ಯಾವುದೇ ಕೆಲಸ ಇಲ್ಲಿ ಏನಿಲ್ಲ, ಅದಕ್ಕೆ ಇಜ್ಜತ್ ಕೊಡ್ಬಾರ್ದು. ನೋಡ್ರಿ ಫ್ರೆಂಡ್ಸ, ನಾಲಿದು ಫುಲ್ ಬ್ಲಾಕ್ ಆಗ್ಬಿಟ್ಟಿತ್ತು ನೋಡ್ರಿ. ಮನೆಯ ಹುಡುಗ ಕರ್ದಿದ್ ನೋಡ್ರಿ. ನಾ ಅವತ್ತಿನ ನಳ ರಿಪೇರಿ ಮಾಡಿ ಬಂದಿದ್ದಲ್ರಿ. ಅವ ಏನಂದ ಗೊತ್ತಾ? 1000 ರೂಪಾಯಿ ತಗೋತೀನಿ ಅಂತಂದ. ನಾನು ಹಂಗೆ ಮಾಡಬೇಡಪ್ಪ, ಸ್ವಲ್ಪ ಕಮ್ಮಿ ತಗೋ ಅಂತಂದಿಲ್ಲ. ಅವತ್ತಿನ ನಾವು ಬಿಟ್ಟು ಹೋಗ್ಬಿಟ್ಟಿನು. ಒಳ್ಳೆಯವ್ರಿಗೆ ದೇವ್ರು ಯಾವಾಗಲೂ ಒಳ್ಳೇದೇ ಮಾಡ್ತಾನೆ ಅಂತಾರೆ ನೋಡ್ರಿ. ಈಗ ನಾ ಈಗ ಹೋಲತ್ತೀನಿ ಅಂದ್ರೆ ಅವರೆಲ್ಲ ನಾಲಿನೇ ಸಾಫ್ ಮಾಡ್ತಾರೆ ಅಣ್ಣ ಅಂಕಲ್ದವರು. ಸೊ ನಾ ಅವ್ರಿಗೆ ಅಂದ್ರೆ ಹಿಂಗೆ ಹಿಂಗೆ ಆಗ್ಯದಪ್ಪ ಅಂತ ಕೇಸಿಂದ ಅದರೊಳಗೆ ಏನು ಸಿಗ್ಬಿದ್ದದು ಗೊತ್ತದ್ರಿ? ಮೊನ್ನೆ ನಾನು ಸಂತೋಷಾಗ ವಾಷಿಂಗ್ ಮಷಿನ್ದಾಗಿಂದ ನೀರು ಕೊಟ್ಟಿದ್ದಲ್ರಿ. ಅದು ಏನು ಮಾಡೋಣ, ಅದ್ರೊಳಗೆ ಒಂದು ಚಡ್ಡಿ ಬಿದ್ದಿತ್ರಿ ಫ್ರೆಂಡ್ಸ್. ಅದು ಈಗ ಮತ್ತೆ ತೆಗ್ದಂಗೆ ಗೊತ್ತದ ರೀ. ಇರ್ಲಾಕ್ ಬಿಡೋ, 400 ರೂಪಾಯಿ ಅದನ್ನ ಖುಷಿನಿಂದ 500 ರೂಪಾಯಿ ಕೊಟ್ಟಿನ, ತಗೋ ನೀ ಖುಷಿನಿಂದ. ಯಾಕೆ ಗೊತ್ತಾ? ಯಾವುದೇ ಕೆಲಸ ಇರಲ್ಲ ನೋಡ್ರಿ ಫ್ರೆಂಡ್ಸ್, ಅದಕ್ಕೆ ಕೀಳ ತಿಳ್ಕೊಬಾರ್ದು. ಕೆಲಸ ಕೆಲಸನೇ ಇರ್ತದ್ರಿ. ನಾನು ಖರೆ ಹೇಳ್ತೀನಿ, ನನಗೆ ಒಂದು ಥರ ಐತೆ ನೋಡ್ರಿ ನಂಗೆ ಮನ್ಸಿಗೆ. ಯಾಕಂದ್ರೆ ಅವ್ರು ಭಾಳ ರಿಸ್ಕಿನ ಕೆಲಸ ಅದ ನೋಡ್ರಿ. ನಾಲಿ ಅದು ಎಲ್ಲ ಸಾಫ್ ಮಾಡೋದು, ಇವೆಲ್ಲ ಮೋರಿ ಸಾಫ್ ಮಾಡೋದು ಭಾಳ ಮೈ ಹಿಂಗೆ ಜುಮ್ ಅನ್ನಂಗೆ ಐತೆ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಆಯ್ತು, ಈಗ ನಾನೇ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋತೀನಿ. ನೀರಿಗೆ ಇಟ್ಕೆಸಿಂದ ಮನೆ ಒರೆಸ್ಕೋತೀನಿ, ಚಪಾತಿ ಹಿಟ್ಟದು ಮಾಡ್ಕೋತೀನಿ, ಪಲ್ಯದು ಮಾಡ್ಕೋತೀನಿ. ಅವಾಗ ಹಿಡಿದು ನಾ ಅಷ್ಟೇ ಕುಂತೀನಿ ನೋಡ್ರಿ. ನಂಗೆ ಖರೆ ಹೇಳ್ತೀನಿ ರೀ, ಸಂತೋಷ ಫೋನ್ ಮಾಡಿ ಹೇಳ್ತೀನಿ ರೀ.
ನೋಡಿ, ಅದೆಲ್ಲ ಮಮ್ಮಿಗೆ ಏನು ಮಾಡ್ದ ಮಮ್ಮಿ? ಏನು ಮಾಡ್ಲತ್ತಿ?
ನಾ ಈಗ ಮಾಡ್ಲತ್ತೀನಿ ಹಾಗಲಕಾಯಿ ಪಲ್ಯ, ಮತ್ತಂದ್ರೆ ಚಪಾತಿ, ಬ್ಯಾಳಿ ಸಾರು, ರೈಸ್.
ಮಾಡಿ ಮಾಡಿ.
ಫೈನಲಿ ಈಗೆಲ್ಲ ಮನಿ ಎಲ್ಲ ಸ್ವಚ್ಛತೆ ಐತ್ರಿ ನಮ್ಮ ಮನಿದು. ಭಾಳ ಮನಿ ಹಾಲತ್ತ ಭಾಳ ಖರಾಬ್ ಆಗಿತ್ತು ತಿಳ್ಕೊತನ. ಇವರೆಲ್ಲ ಮಾಸ್ಕ್ ಹಾಕೊಂಡು ಕುಂತು ಬಿಟ್ಟಿದ್ರು. ಸೊ ಈಗ ನಾ ಏನು ಮಾಡಕತ್ತೀನಿ, ಈಗ ಬಡ ಬಡ ಈಗ ಹಾಗಲಕಾಯಿ ಫ್ರೈ ಮಾಡ್ಲತ್ತೀನಿ, ಚಪಾತಿ ಹಿಟ್ಟು ನಾದಿ, ಬಡ ಬಡ ಮನಿ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು. ನಾ ಎಲ್ಲ ಬಕ್ಕೊಂಡು ಲೇಟ್ ಆಗ್ತದೆ ಅಂತ ತಿಳ್ಕೊಂಡು ಸಂಗತ್ ನೀರು ಇಟ್ಟಿದ್ದಿಲ್ಲ, ಈಗ ನೀರು ಇಟ್ಟೀನಿ. ನೀರು ಗರಂ ಆಗತ್ತಾನ. ಈಗ ಇಷ್ಟು ಕೆಲಸ ಮುಗಿಸ್ಕೊತೀನಿ ಈಗ ಬಡ ಬಡ. ನಾ ನೋಡ್ರಿ ಹಾಗಲಕಾಯಿ ಚಂದನತ ಫ್ರೈ ಮಾಡ್ಕೊಂಬರ್ಬೇಕ. ಇದ್ರಾಗ ನಾ ಏನು ಹಾಕಿನ ಅಂದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ನೋಡಿ ಚಂದನತಿಕ ಫ್ರೈ ಮಾಡತ್ತೀನಿ. ಇದೊಂದು ಸ್ವಲ್ಪ ಕೆಂಪಾದ್ಬೇಕು ನಾ ಏನು ಮಾಡ್ತೀನಿ, ಇದ್ರಾಗ ಉಪ್ಪು, ಅರಿಶಿಣ, ಖಾರ, ಮಸಾಲೆ ಖಾರ, ನಿಮ್ಗೆ ಏನೇನು ಬೇಕು ಎಲ್ಲ ಮಸಾಲೆ ಹಾಕಿ, ಟಮಾಟೆ ಹಾಕಿ, ಕೊತ್ತಂಬರಿ ಹಾಕಿ ಚಂದನತ ಫ್ರೈ ಮಾಡ್ಕೊರಿ. ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಹಾಗಲಕಾಯಿ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಬಟ್ ನಾವು ನೀರು ಹಾಕ್ಬಾರ್ದು ಇದ್ರಾಗ, ಟಮಾಟೆ ಹಾಕಿರ್ತೀವಲ್ರಿ, ಅಷ್ಟೇ ಸಾಕಾಗಿರ್ತದೆ ನೋಡ್ರಿ. ಈಗ ನಾ ಏನು ಮಾಡ್ತೀನಿ, ಚಪಾತಿಗೆ ಈಗ ಬಡ ಬಡ ಹಿಟ್ಟು ನಾದ್ಕೋತೀನಿ ರೀ ಈಗ.
ಎಲ್ಲ ಮಮ್ಮಿಗೆ ಹಾಗಲಕಾಯಿ ಸಸ್ಯ ರೆಡಿ ಐತಿ, ಆಗಿಲ್ಲ.
ಈಗ ಎಷ್ಟೊಂದು ಇದು ಕೆಂಪಾಗ ಆಗ್ಯದ ನೋಡಿ. ಈಗ ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಟಮಾಟೆ ಹಾಕೊಲಕತ್ತೀನಿ ರೀ, ಮತ್ತಂದ್ರೆ ಸ್ವಲ್ಪ ಸಬ್ಜಿ ಮಸಾಲದ ಅರಿಶಿಣ ಮತ್ತಂದ್ರೆ ಉಪ್ಪು ಹಾಕ್ಲತ್ತೀನಿ. ಹಾಕಿದಕ್ಕೆ ಈಗ ಏನು ಮಾಡ್ತೀನಿ, ಈಗ ಚಂದನತ್ತ ಈಗ ನಾ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ.
ಇದು ಒಣ ಹಿಂಗೆ ಫ್ರೈ ಮಾಡ್ಕೋತ ಇರ್ಬೇಕು, ಹಿಂಗೆ ಚಮಚ ಅಲ್ಲಾಡ್ಸ್ಕೊತ ಇರ್ಬೇಕು, ಇಲ್ಲ ಅಂದ್ರೆ ಕೆಳಗೆ ಅಂಟ್ಕೊಂಡ್ಬಿಡ್ತದ್ರಿ ಇದು. ಎರಡೆರಡು ನಿಮಿಷಕ್ಕೆ ಎರಡೆರಡು ನಿಮಿಷಕ್ಕೆ ಹಿಂಗೆ ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೋತ ಇರ್ಬೇಕು ನೋಡಿ. ಅದ್ರಾಗ ನೀರು ಹಾಕಪ್ಲೆ ಇಲ್ರಿ ಇದ್ರಾಗ ಒಟ್ಟ. ಪಲ್ಯ ಮಾತ್ರ ಭಾಳ ಟೇಸ್ಟಿ ಆಗ್ತದೆ ನೋಡ್ರಿ. ಮಸಾಲೆ ಖಾರನೂ ಹಾಕ್ತೀನಿ ಒಂದು ಸ್ವಲ್ಪ ಸ್ವಲ್ಪ, ಕಲಸಾಗ ತೋರಿಸ್ತೀನಿ ಒಳಗಿನಂತೆ.
ನಮ್ಮ ಮಮ್ಮಿಗೆ ಮನೆ ಒರೆಸ್ತಾಳ.
ಎಲ್ಲರಿಗೂ ಅನ್ಸುತ್ತೆ ಚಪ್ಪಲ್ ಹಾಕೊಂಡು ಯಾಕೆ ಹೊರ್ಸ್ಲತ್ತ ಅಂತ. ಈ ಮನ್ಯಾಗ ಹಾಕೊಂಡು ತಿರುಗಡೆ ಚಪ್ಪಲ್ ಅದ ಫ್ರೆಂಡ್ಸ್. ಸೊ ಚಳಿ ಅದಲ್ರಿ ಬಕ್ಕು, ಮೊದಲೇ ಆರಾಮಿಲ್ಲ, ಇನ್ನ ಆರಾಮ್ ತಪ್ಕೋತ್ ಕುಂದ್ರಂಗಿದ್ದೀನಿ ರೀ ನಾ.
ಈಗ ನಾವು ಆಮೇಲೆ ಎಲ್ಲೋ ಹೋಗ್ತೀವಿ, ಜುರಾಸಿಕ್ ಪಾರ್ಕ್ ಹೋಗ್ತೀವಿ.
Jurassic Jurassic park ಹೋಗ್ತಾನ್ರಿ.
Jurassic park.
ಇವನ್ ಕೆಲಸ ಏನದ ರೀ?
ಅಲ್ಲಿ ಒಂದು ಅನಿಮಲ್ ನೋಡ್ಲಕ್ ಹೋಲತ್ತೀವಿ ಇಲ್ಲ ಮಮ್ಮಿ? ಸಣ್ಣದ ಅನಿಮಲ್.
ಸಣ್ಣದೇ ನೀವಲ್ಲ.
बुआ को बताना.
ನಮ್ಮ ಮಮ್ಮಿಗೆ ಪೂಜೆ ಮಾಡ್ತಾಳ.
ಈಗೆಲ್ಲ ಸ್ನಾನ ಅದು ಎಲ್ಲ ಮುಗೀತ್ರಿ ನಮ್ದು, ಎಲ್ಲ ಕೆಲಸ ಆಯ್ತು. ಈಗ ಮನೆ ಸ್ವಚ್ಛ ಇದ್ರೆ ಎಲ್ಲ ಸ್ವಚ್ಛ ನೋಡ್ರಿ ಫ್ರೆಂಡ್ಸ್, ಹೌದು. ಮತ್ತು ಮನಸ್ಸು, ನಮ್ಮ ನಾಲ್ಗಿ ನಮ್ಮ ಮನಸ್ಸನ್ನು ಸಾಫ್ ಇರ್ಬೇಕ್ರಿ. ಸೊ ಈಗ ನಂಗೆ ದೇವ್ರಿಗೆ ಪೂಜೆ ಮಾಡಕತ್ತೀನಿ ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಕ್ ನಾನು ಬರ್ತೀನಿ ರೀ, ನೀವು ಭೀ ಬೇಡ್ಕೊಳ್ರಿ.
ನಮ್ಮ ಮಮ್ಮಿಗೆ ಪೂಜೆ ಮಾಡ್ತಾಳ.
ನೋಡ್ರಿ, ಇಲ್ಲಿ ಇಬ್ರು ಸಾಬರ್ದು ಏನು ನಡ್ದದ ನೋಡ್ರಿ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಲತ್ತಾರ. ಚಿಕ್ಕಿ ಯಾವಾಗ ಭೀ ಅವನಿಗೆ ಓದರ್ದಾಗ ಹೆಲ್ಪ್ ಮಾಡ್ತಾನಲ್ಲ, ಹಂಗಂತ ಕೇಸಿ ಏನ್ರ ನೋಡ್ರಿ. ಮಿಕ್ಕಣ ನೋಡ್ರಿ, ಅವನಿಗೀಗ ಅವ್ನ ಪ್ರಾಜೆಕ್ಟ್ದಾಗ ಹೆಲ್ಪ್ ಮಾಡ್ತಾನೆ. Chikku Mikku is a best brothers, ಇಲ್ಲ? ಹಾಂ, ಹಿಂಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಬೇಕಪ್ಪ ಲೈಫ್ನಾಗ ಯಾವಾಗ ಭೀ. ಹಾಂ, ಯಾವುದೇ ಕಷ್ಟ ಬರಲಿ ಸುಖ ಬರಲಿ ಇಬ್ಬರು ಜೊತೆ ಜೊತೆ ಇರಬೇಕು. ಓಕೆ, ಹಾಂ, ಮಾಡಿ ಮಾಡಿರಿ. ನಂದು ಸ್ನಾನ ಅದು ಮುಗೀತು. ಮನೆ ಭಾಳ ಹೊಲಸು ಅನ್ನಿಸ್ಲತ್ತಿತ್ತು ಫ್ರೆಂಡ್ಸ್. ಎರಡು ಸಲ ಒರೆಸಿ ನೋಡ್ರಿ ಮನಿಗಿನೂ. ಆಧಾರ್ ಹಚ್ಕೊಂಡು ನೋಡ್ರಿ, ಕಾಣಿಸ್ಲತ್ತದ ಇಲ್ಲ? ಹಚ್ಕೊಂಡು ನೋಡ್ರಿ ಆಧಾರ. ಮತ್ತಂದ್ರೆ ಬಾತ್ರೂಮ್ ಗೀತ್ರೂಮ್ ಎಲ್ಲ ತೊಳೆವಿದ್ದು, ಭಾಳ ಹೊಲಸಾಗ್ಬಿಟ್ಟು ನನಗೆ ನಂಗೆ ಒಂಥರ ಅನಿಸ್ಲತ್ತಿತ್ತು. ಅದಕ್ಕೆ ಎಲ್ಲ ಸ್ವಚ್ಛ ತೊಳೆದು ನೋಡ್ರಿ ನಾ ಚಂದ ಶಿಸ್ತೆಲ್ಲ ಮನೆ ಸ್ವಚ್ಛ ಮಾಡಿಕೊಂಡು ಈಗ ಅನ್ನ ಗರಂ ಮಾಡಿ ಇಟ್ಟೀನಿ. ಹಂಗೆ ಹಾಗಲ್ಕಾಯಿ ಪಲ್ಯ ಆಗ್ಯದ, ಸಾರನು ಗರಂ ಮಾಡಿ ಇಟ್ಟೀನಿ ರೀ. ಮತ್ತು ಈಗ ಏನಿಲ್ಲ, ಈಗ ಬಡ ಬಡ ಈಗ ಚಪಾತಿ ಒಂದೇ ಲಟಾಸ ಉಳ್ದದ ನೋಡ್ರಿ ನಂದೀಗ. ಇಲ್ಲಿಗ ರೈಸ್ ಗರಂ ಮಾಡಿ ಇಟ್ಟೀನಿ, ಇಲ್ಲಂದ್ರೆ ಸಾರು ಗರಂ ಮಾಡಿ ಇಟ್ಟೀನಿ ರೀ. ಈಗ ಇಲ್ಲಿ ಸಾರನು ಗರಂ ಆಗ್ಲಕತ್ತದ, ಇಲ್ಲಿ ರೈಸ್ ಗರಂ ಆಗ್ಲತ್ತದ, ಚಪಾತಿ ಹಿಟ್ಟು ನಾದಿಟ್ಟಿನಿ, ಹಾಗಲ್ಕಾಯಿ ಪಲ್ಯನೂ ಈಗ ರೆಡಿ ಆಗಿಬಿಟ್ಟಿದ. ಬಡ ಬಡ ಈಗ ಚಪಾತಿ ಲಟಾಸಮ್ರಿ.
ಬಟ್ಟಿ ಅಂತೂ ನೋಡ್ರಿ ಫ್ರೆಂಡ್ಸ್, ನಾನು ನಿನ್ನೆನೆ ಎಲ್ಲ ಮಡ್ಚಿ ಮಾಡಿ ನೀಟಾಗಿ ಇಟ್ಬಿಟ್ಟಿದ. ಈ ಕಡೆ ಅಂತೂ ನಮ್ಮ ರಾಷನ್ ಪಾಣಿಗಳು ಅವ ರೀ, ಇವಕ್ಕೆಲ್ಲ ಬಾಕ್ಸ್ನಾಗ ಹಾಕ್ಬಿಡ್ಬೇಕಂತೀನಿ. ಎಲ್ಲಿ ಸುಮ್ಮನೆ ಮನೆಗಿನೇನೋ ನೋಡ್ಬೇಕ್ರಿ, ಮನೆ ಯಾಕೋ ಖಾಲಿನೇ ಮಾಡ್ಬೇಕಂತ ಅಲ್ಲಕತ್ತೀವ್ರಿ. ಏನೇನು ಆತದೋ ಏನೋ ಗೊತ್ತಿಲ್ಲ ನೋಡ್ರಿ. ರಿಪೇರಿ ಆಗೋಣ ರಿಪೇರಿ, ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ನಡ್ದಾವ ನೋಡ್ರಿ ಮನ್ಯಾಗ. ಇಷ್ಟು ನಾವೇ ಮಾಡತ್ತೀವಿ. ಓನರ್ ಹೇಳೋಣ, ಓನರ್ ಅಲ್ಲತ್ತಾರೆ, ಇಲ್ಲ ನೀವು ಇರ್ತೀರಂದ್ರೆ ನೀವೇ ಮಾಡಿಸ್ಬೇಕು ಅಂತಂದ್ರು. ಇಟ್ಟು ತಲೆ ಔಟ್ ಆಗ್ಬಿಟ್ಟದ, ಇಷ್ಟು ತಲೆ ಖರಾಬ್ ಆಗ್ಬಿಟ್ಟದ. ಸಂತೋಷ ಯಾರಿಗೆ ಏನು ಅನ್ನ ನೋಡ್ರವ. ಹ್ಞೂ ರೀ, ಎಲ್ಲದಕ್ಕ ಹೂನಿ ಅಂತಾನವ. ನನಗೆ ತಾಪ್ ಬಂದ್ಬಿಟ್ಟದ ಈಗ. ಎಲ್ಲಿಗೆ ನಾನೇ ಫೋನ್ ಹಚ್ಲೇನು ಅಂತಲ್ಲತ್ತೀನಿ, ಸುಮ್ಮನೆ ಗಪ್ಪ ಬಿಟ್ಟಿನಿ. ಈಗ ಯಾರೇ ಓನರ್ ಇರ್ಲಾಕ್ರಿ, ರೆಂಟ್ ಮ್ಯಾಗ ಇರ್ತಾರ ಅಂತಂದ್ರೆ ಅವ್ರಿಗೆ ಅಷ್ಟು ಭೀ ಇದಾಗಿ ನೋಡ್ಬಾರ್ದು, ಹೌದಲ್ರಿ? ರೊಕ್ಕನೂ ಕೊಡ್ಲತ್ತೀರಿ. ಮತ್ತು ನಮ್ದು ರೆಂಟ್ 7,500 ರೂಪಾಯಿ ಅದ ರೀ. 1 ರೂಪಾಯಿ 2 ರೂಪಾಯಿ ಪಿಚ್ಚಗಂತ ಇಷ್ಟೇ ರೂಮಿಂದ. ಮತ್ತು ರೆಂಟ್ನು ಕೊಡ್ಬೇಕು, ಮ್ಯಾಗಿನಿಂದ ಏನು ಖರಾಬ್ ಆದ್ರೆ ಭೀ ಎಲ್ಲ ನಾವೇ ರಿಪೇರಿ ಮಾಡಿಸ್ಬೇಕು ಎಲ್ಲ. ಚಿಕ್ಕ ದಿನ ರೊಕ್ಕ ಯಾರು ಕೊಡ್ಲಕತ್ತಾರಮ್ಮ ರಿಪೇರಿ ಮಾಡೋರಿಗೆ? ನಾವು ಸುಳ್ಳು ಹೇಳಿದ್ರೆ ನಮ್ಮ ಮಕ್ಕಳೆಲ್ಲ ಸುಳ್ಳು ಹೇಳಲ್ಲ. ಎಲ್ಲದಕ್ಕ ನಾವು ಪೇ ಮಾಡಕತ್ತೀವಿ, ಗೊತ್ತದ ರೀ. ಏನೋ ಹೇಳಪ್ಲೇನೆ ಇಲ್ಲ. ಈಗ ಈ ಸಿನ ಈಗ ಏನೋ ಒಂದು ಡಿಗ್ಗಿ ಬಟ್ಟಿ ಆಗ್ಬಿಟ್ಟಾವ ನೋಡ್ರಿ ಬಗೆ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ತೀಗ ಊಟ ರೆಡಿ ಆಗ್ಯದ ನೋಡ್ರಿ. ಈತ ಊಟದಾಗ ಏನದ ಅಂದ್ರೆ ನೋಡ್ರಿ, ಹಾಗಲಕಾಯಿ ಫ್ರೈ ಅದ ನೋಡ್ರಿ. ಈಗ ಹಾಗಲಕಾಯಿ ಫ್ರೈ ಮಾಡ್ಕೊಂಡು ನೋಡ್ರಿ ಚಂದನತ. ಹಾಗಲಕಾಯಿ ಪಲ್ಯ, ಮತ್ತಂದ್ರೆ ರೈಸ್ ಗರಂ ಮಾಡ್ಕೊಂಡೀನಿ ರೀ, ಬಿಸಿ ಚಪಾತಿ ಮಾಡ್ಕೊಂಡೀನಿ ರೀ, ಮತ್ತಂದ್ರೆ ಬ್ಯಾಳಿ ಸಾಂಬಾರು ಅದ ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡಮ್ರಿ. ನೋಡ್ರಿ, ಈಗ ಊಟ ಮಾಡಕತ್ತೀವಿ. ಹಾಗಲಕಾಯಿ ಫ್ರೈ ಮತ್ತಂದ್ರೆ ಬ್ಯಾಳಿ ಸಾರು, ಚಪಾತಿ. ಇಲ್ಲಿ ನೋಡಿ, ನಮ್ದು ಇಬ್ರು ಸಾಬರಿಗೂ ಹಾಕಿ ನೋಡ್ರಿ ಇಬ್ರಿಗೆ. ಹೆಂಗಾಗ್ಯದ ಮಮ್ಮ? ಚಂದಾಗ್ಯದ? ಸ್ವಲ್ಪ ಹಾಗಲಕಾಯಿ ಚಪಾತಿ ಮ್ಯಾಗ ತಗೊಂಡು ಆಮೇಲೆ ಹಿಂಗೆ ಸಾರನ್ಯಾಗ ಹಿಂಗೆ ಡಿಪ್ ಮಾಡಿ ತಿನ್ರಿ, ಭಾರಿ ಟೇಸ್ಟ್ ಹತ್ತದ. ಓಕೆ, ಹಾಗೆ ಮಾಡ್ರಿ ಇಬ್ರು. ಹಾಂ, ಹಂಗೆ ತಗೋ. ಈಗ ಸಾರ್ನಾಗ ಡಿಪ್ ಮಾಡ್ರಿ. ಹಾಂ, ಸಾರ್ನಾಗ ಡಿಪ್ ಮಾಡ್ರಿ ಅದಕ್ಕೆ. Very good. ಹಾಂ, ಈಗ ಕೈ ಹತ್ತಂಗಿಲ್ಲ ಅದು. ಓಕೆ, ಟೇಸ್ಟ್ ಚಂದ ಹೊಂಟದಿಲ್ಲ ಈಗ? ಸಾರಿ, ಹಿಂಗೆ ತಿನ್ರಿ ಇಬ್ರು. ಹಿಂಗೆ ತಿನ್ಲಿಲ್ಲ ಅಂದ್ರೆ ಭೀ ಹಿಂಗೆ ಚಪಾತಿ ತೊಗೊಂಡು ಹಿಂಗೆ ಮುರಿದು ಹಿಂಗೆ ಬಾಯಿ ಹಾಕೋತೀರ, ಸ್ಪೂನಿಂದ ಬೇಕಾದ್ರೆ ಭೀ ನೀವು ಸಾಂಬಾರು ಕುಡಿಬೋದು. ಹಾಂ, ಸರಿ, ಮಾಡ್ರಿ, ಊಟ ಮಾಡ್ರಿ. ಬರ್ರಿ, ಊಟ ಮಾಡಮ್. ಇವ್ರು ನೋಡ್ರಿ, ಈಗ ಮುಕ್ಕೊಂಡಿದ್ದಾರ. ಟ್ಯೂಷನ್ಗೆ ಹೋಗೋ ಟೈಮ್ ಆಗಿಬಿಟ್ಟದು. ಚಳಿ ನೋಡು. ಹೀಟರ್ 24 ಗಂಟೆ ಚಾಲೂನೇ ಇರ್ತದೆ ನೋಡಿ. ನಾವು ಮಿಕ್ಕು, ಏ ಮಿಕ್ಕು, ಹೇಳಮ್ಮ. ಚಿಕ್ಕು ಎದ್ದ, ಹೇಳಪ್ಪು, ಟೈಮ್ ಆಗ್ಯದ. ನೋಡ್ರಿ, ಇಬ್ರು ಸಾಬರ್ ಈಗ ಟ್ಯೂಷನ್ಗೆ ಹೊಂಟ್ರ. ಈಗ ಒತ್ತಾಟಿ ನಿಂತ ಹೋರಿ, ಈಗ ಟ್ಯೂಷನ್ಗೆ ಹೋಗಿ ಬಂದ್ ಬಳಕ ಆರತಿ ಬುವ ಮನೆಗೆ ಹೋಗಮ್ಮಂತ. ಓಕೆ.
इसके अंदर पेंसिल किसने रखी है?
ये मेरी नहीं, मैंने नहीं रखी थी।
ಇಟ್ಟು ಚಾವು ಮಾಡ್ದೆ. ಪೆನ್ಸಿಲ್ ತಾ ಈ ಕಡೆ, ಯೂಸ್ ಆಗಲ್ಲ ಅಂದ್ರೆ. ಹಾಂ ಸರಿ, ಈಗ ಮಿಕ್ಕು ಚಿಕ್ಕು ಒಂದು ಕಡೆ ನಿಂತು ಹೋರಿ, ನೀವು ಹೋಗಿ ಬರ್ರಿ ಏನು, ಆಮ್ಯಾಗ ಆರತಿ ಬೋ ಮನೆಗೆ ಹೋಗಮ್ಮಂತ. ಹಾಂ ಚಲೋ, ಓಕೆ, ಬಾಯ್ ಬಾಯ್ ಮಮ್ಮ. ಇವ್ರು ಹೋಗಿ ಬರತ್ತನ ಮಕ್ಕೊಂಡ್ಬಿಟ್ಟಿದ್ ನೋಡ್ರಿ ಫ್ರೆಂಡ್ಸ್. ಇವ್ರು ತಿರಾಶಿ ಹೋಗೇ ಬಂದಾರ ಇಬ್ರು ಕರ್ತಿಗೆಸಿನ.
बुआ के घर जाएंगे देखो।
ಹಾಂ, ಹೋಗಮ್ಮ ಹೋಗಮ್ಮ. ಇನ್ನು ನಾವು ನೀರು ಬಂದು ನೀರು ಭೀ ಹೋದ್ರಿ ಫ್ರೆಂಡ್ಸ್. 7 ಗಂಟೆಗೆ ನೀರು ಬರ್ತಾವೆ ರೀ, 7:15 ಅಲ್ಲತ್ತದ್ರಿ ಟೈಮ್. हम कहाँ पर आए? ನಾವೆಲ್ಲಿ ಬಂದೀವಿ?
बुआ के घर आए हैं।
टन टन, हम आए आरती नाग जी के घर, संजीव जी के घर और छोटा पुष्पा के घर। तुम्हारा लड़का ना ट्रेंडिंग में पुष्पराज झुकेगा नहीं साला करके, और इसकी वजह से मुझे डांट भी बहुत खाने मिली है। कोई नहीं, बुआ हूँ, इतना तो खा ही सकती हूँ मैं।
बुआ बन गए हो।
हाँ, पता है, सबने बोला है भाई, ऑन कैमरा बोल रही हूँ, सबने पार्टी मांगा है भैया, तुम्हें नहीं, मुझे। पता है क्या बोला है? तुम बुआ बनी हो, तुम्हें पार्टी देना। चिक्कू मिक्कू बोला है, नहीं बोला है?
मैं बोल रही थी।
सबने बोला है मुझे, मेरे फ्रेंड सर्कल में भी, तुम बुआ बनी हो, पार्टी देना है। मैंने बोला फोन पे भैया, फोन पे नंबर है ना आपके पास में?
किसका?
मेरा।
हाँ।
पैसे ट्रांसफर करो फटाफट, तभी मैं पार्टी दूंगी ना। मैं बोली इनसे पहले पैसे लेती हूँ, फिर मैं पार्टी देती हूँ।
बोला सब आओ यहाँ पर।
हाँ।
सारे लोग यहाँ आओ, मस्त पार्टी।
और क्या।
इनको मिठाई खिला दो बाबू।
नहीं नहीं, भैया लेके आए थे यार, मिठाई खिलाया ऐसे को, लेकिन सब लोगों को मिठाई कब खिला रही अभी भैया? ऑन कैमरा बता दो, जल्दी बताओ, सबको मिठाई कब खिला रही?
सबको यहाँ आना पड़ेगा।
हाँ।
मिठाई खाने यहाँ आना पड़ेगा।
मैंने बोला है।
ऐसे नहीं मिलेगा।
फोन पे।
मैंने बोला अगर उसका कोई फंक्शन करेंगे तब सबको इनवाइटेड है। तुम्हारे से पहले मैंने ही बोल दी है सबको। तो ನೋಡ್ರಿ, ಈಗ ಭಾಬಿ ಭಯ್ಯ ಮನೆಗೆ ಬಂದೀವಿ, ಅವನಿಗೆ ಚಂದ ಆಶೀರ್ವಾದ ಮಾಡ್ರಿ. ಈಗ ಈಗ ಮಸ್ತ್ ನತ್ತ ಸಣ್ಣದಾಗಿ.
ಒಂದ್ಸತಿ ಇವ್ ಗೊತ್ತದ ಏನ್ ಮಾಡಿದ, ಹಿಂಗ್ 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 ಮಾಡಿದ ಕೈ ಹಿಂಗ್ ಡಬಲ್ ಬಟ್ಟೆ ಮಾಡ್ದಂಗ ಭಾಳ ಖುಷಿ ಅನಿಸ್ತು.
वो इतना एक्साइटमेंट हो रहे, खूब ज्यादा। वो तो वो यहाँ भी कूद ही रहा है, देखो कूद ही रहा है। ಈಗ ಒಂದ್ ಸ್ವಲ್ಪ ಹಾಲು ಕುಡ್ದನ್ರಿ, ಸ್ವಲ್ಪ ನಿದ್ದೆ ಮಾಡ್ಲತ್ತನ, ಮಕ್ಕೊಂಡನು ಓಕೆ. ಇಲ್ಲ ಅಂತಂದ್ರೆ ತಗೊಂಡು ಆಟ ಆಡಂಬ್ರಿ ಅವನಿಗೆ.
ಆಟ.
ಕ್ಯೂಟಿ ಕ್ಯೂಟಿ ಅದ.
ಅವ ಏನ್ ಖಿಲೋನ ಮಮ್ಮ, ಸಣ್ಣ ಮಕ್ಕಳನ್ನ.
मैं बोला अगर वो उठ गया ना, हम उसको लेके थोड़ा सा खेलेंगे, तो वो खिलौना है क्या?
ಅಯ್ಯ, बस।
कितना केयर।
ऐसे करो, ऐसे बस कर लो।
कैसे करना है?
ऐसे कर लो, ला ला, बस ऐसे कर लो बस।
इनको रख लो तुम रात को यहीं पे, कोई रुके या ना रुके, भैया ऐसे ऐसे करो बोल रहा है, ऐसे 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 करो।
एक बार क्या छू के देखो, देख।
ಈಗ ನೋಡಿ ಚಿಕ್ಕು ಅವನಿಗೆ.
जैसे।
ಹಾ, ಅಯ್ಯ.
अरे, वो अभी लगता है वो प्लास्टिक नहीं।
नहीं, पूरा।
ನೋಡ್ರಿ, ಪುಷ್ಪರಾಜ, ಪುಷ್ಪರಾಜ झुकेगा नहीं साला. कोई बात नहीं. ಚಿಕ್ಕು, ಹೆಂಗ ನಮ್ಮ ಬೇಬಿ?
मस्त।
बहुत क्यूट।
क्यूट है बाल बाल।
ओहो, ओह, क्या मम्मी पापा का प्यार हो रहा है, बाबू का प्यार हो रहा है भाई.
और कैसे एक मम्मी गोदना हो गया ना।
मम्मी गोद में गया.
ना, मम्मी गोदना।
कोई नहीं, रहने दो. अरे रहने दो भाभी, सो.
नहीं नहीं, वो
वो पिंपल्स दिख रहे हैं उसके।
मुंह कैसे बंद किया देखो।
अरे, रोने लग गया, अरे।
मेरे को भांजा चाहिए था, भांजा मिल गया, अच्छा हुआ।
ओ, छोटा सा वो खिलौने से जैसा लग रहा है।
वही।
ಚಂದ ಅದಲ್ಲ ಮಮ್ಮ, ಕ್ಯೂಟಿ ಪಾಯ್.
Teddy bear.
हाँ.
Teddy bear type.
भाई, थोड़ा खोल दे, दर्शन दे दे आप खोल के।
<laughs>
ನೋಡ್ರಿ ಫ್ರೆಂಡ್ಸ್, ಈಗ ಎದ್ದ ನೋಡ್ರಿ.
हिचकी लग गई, हिचकी लग गई मेरे बेटे को, हिचकी लग गई, हिचकी लग गई।
ಎಷ್ಟು ಕ್ಯೂಟ್ ಅಲ್ಲ ನೋಡ್ರಿ.
इसको इधर रख, हिचकी लग गई, हिचकी लग गई, हिचकी लग गई।
भाभी बुआ पे गए, अपनी बुआ पे. ನನ್ನ ಮ್ಯಾಗ ಹೋಗಾಡ್ರಿ ಫೋಟೋ.
फोटो खिंचाने में नंबर 1 है, फोटो खिंचाने के नाम पे तो अरे रे रे रे।
पलक नहीं झपकता, कई बार तो पलक नहीं झपकेगा।
फोटो खिंचाने के नाम।
ये अगर ये वीडियो संतोष देखेगा ना, बोलेगा पता नहीं हमारे में पता है क्या बोल। बाय भाभी, अपना ध्यान रखना और बाबू का भी ध्यान रखना और अच्छे से रहना और अच्छे से खाना पीना और जो भी है वो कॉल कर देना, ठीक है? ओके, बाय बाय. कल जाना है तो मुझे बता देना, ठीक है? हाँ? ನೋಡಿ ಡೆಲ್ಲಿ ಥಂಡಿ ನೋಡ್ರಿ. हाँ चिक्कू, देख रहा है इसका हवा कैसे आ रहा है? देखो, ये देखो धुआं. हाँ, अरे भैया, आपको पता है भैया बारिश कैसे हो रही है? ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ನೋಡಿ, ಹಿಂದೆ ಹಿಂದೆ ನೋಡ್ರಿ ಈಗ. ಮಿಕ್ಕು, ಹಿಂದೆ ನೋಡ್ರಿ.
ಹಿಂದೆ ಕಾಣಿಸಲಾಗ್ಯದ ಏನ್ ಬಿ, पर घर में अगर फुल ರೋಡ್ ತಗ ಕಾಣಿಸ್ತದ.
ಆಗ. ಯಪ್ಪೋ, ನಡ್ರಿ ಹೋಗ ಮನೆಗೆ ಬಡ ಬಡ. ರೋಡ್ ಹೆಂಗೆ ಕಾಣಿಸ್ಲತ್ತಾವ ನೋಡ್ರಿ. ನೋಡ್ರಿ ಈಗ ಹೊರಗಿನ ವಾತಾವರಣ, ದೆಹಲಿಯ ವಾತಾವರಣ ನೋಡ್ರಿ. ನಾವಿಲ್ಲಿಗ ದುಕಾನ್ಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಈಗ ಬಡ ಬಡ ಈಗ ಸಾಮಾನು ತೊಗೊಂಡು ಕೇಸಿನ ಹೋಗ್ತೀವಿ. ಹಾಲ ಬ್ರೆಡ್ ತೊಗೊಳಕ್ ಬಂದೀವಿ ನೋಡ್ರಿ. ಇಬ್ರು ಹೆಂಗೆ ಹೊಲತ್ತಾರೆ.
ನೋಡ್ರಿ ಫ್ರೆಂಡ್ಸ್, ಮಸ್ತನತ್ ಈಗ ಬ್ಯಾಳಿ ಸರದಾರಿಗೆ ನಾ ಪಾಣೆ ಹೊಡ್ಕೊಂಡಿನಿ ರೀ. ಇದ್ರಾಗ ಒಂದು ಸ್ವಲ್ಪ ನೀರು ಹಾಕೇನಿ. ಆಮ್ಯಾಗ ಇದಕ್ಕೆ ಮುಗಿಸ್ ಬಳಕ ಬೇಕಾದಷ್ಟು ನಾನು ನೀರು ಹಾಕೋತೀನಿ ನೋಡ್ರಿ. ಇದ್ರಾಗ ಚನ್ಗಿ ಬಾಳಿ ಎಷ್ಟು ಚಂದ ಕಾಣಿಸ್ಲತ್ತದ. ಮತ್ತಂದ್ರೆ ಇಲ್ಲಿ ರೈಸ್ನು ಗರಂ ಮಾಡಿಬಿಟ್ಟು ಅದಕ್ಕೆ ಬಡ ಬಡ ಈಗ ಏನು ಮಾಡ್ತೀನಿ, ಚಪಾತಿನೂ ಲಟಾಸ್ಕೊಂಡ್ಬಿಡ್ತೀನಿ ರೀ ನಾ ಈಗ. ನೋಡ್ರಿ, ಇಲ್ಲಿ ನಮ್ದು ಇಬ್ರು ಸಾಬರ್ ಕೆಲಸ ಮಾಡತ್ತಾರ. ಇವ್ನಿಗೆ ಜಾಸ್ತಿ ಚಳಿ ಹತ್ತತ್ತ ಅಂತ ಹೀಟರ್ ಮುಂದೆ ಕುಂತು ಬಿಟ್ಟಾನ. ಇವ ಅಂದರೆ ಮ್ಯಾಗ ಕುಂತಾನ. ಈಗ ಇವರಿಬ್ರು ನೋಡ್ರಿ ಈಗ ಹೋಮ್ವರ್ಕ್ ಮಾಡ್ಕೋತ ಕುಂತಾರ. ಮಿಕ್ಕು, ನೀ ಏನು ಮಾಡತ್ತಿ ಮಮ್ಮ ಕೆಲಸ?
Republic Day.
ಚಿಕ್ಕು, ನೀನು?
ಮ್ಯಾಥ್ಸ್.
ಹ್ಞೂ, ಸರಿ ಸರಿ, ಮಾಡಿ ಮಾಡಿ. ನಾ ಈಗ ಅಡುಗೆ ಮಾಡ್ಕೋದು. ಈಗ ಬರೀ ಚಪಾತಿ ಒಂದೇ ಲಟಾಸ್ಕೊಡೋದು. ಪಪ್ಪ ಹೊಂಟಾರಂತ, ಮೆಟ್ರೋ ಸ್ಟೇಷನ್ ಬರಾರಂತ, ನಾ ಜಲ್ದಿ ಜಲ್ದಿ ಮಾಡ್ಕೋತೀನಿ, ಓಕೆನಾ? ಹಾಂ, ಚಲೋ.
ಅದೆಲ್ಲ ಮಮ್ಮಿ ಈಗ ರೊಟ್ಟಿ ಮಾಡ್ತಾಳ. ಸಾರಾಯ್ತು.
ಸಾರ್ನು ಮಸ್ತ್ ಈಗ ರೆಡಿ ಆಗ್ಯದ್ರಿ ಫ್ರೆಂಡ್ಸ್. ಆಯ್ತು, ಈಗ ರೊಟ್ಟಿನೂ ರೆಡಿ ಆದ ನೋಡ್ರಿ. ಈಗ ಬಿಸಿ ಬಿಸಿ ಈಗ ಫುಲ್ಕೆ ರೆಡಿ ಆಲತ್ತವ. ಮತ್ತಂದ್ರೆ ನೋಡ್ರಿ ಇಲ್ಲಿ ಸಾರ್ನು ರೆಡಿ ಆಲತ್ತದ. ಏ, ಹಂಗೆ ಫೋನ್ ಹಂಗೆ ಮಾಡಬಾರ್ದು ಈಗ. ಆಯ್ತು, ಈಗ ಬಡ ಬಡ ಈಗ ಸಾರ್ನು ಐತಿ, ಈಗ ಚಪಾತಿನೂ ಐತಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಹಾಗಲ್ಗೆ ಪಲ್ಯನೂ ಗರಂ ಮಾಡ್ಕೋತೀನಿ, ಹಾಗೆ ಹಾಲನ್ನು ಗರಂ ಮಾಡ್ಕೋತೀನಿ.
ನೋಡಿ ಗಾಯ್ಸ್, ನಮ್ಮ ಪಪ್ಪ ಬಂದ್ರ.
ಚಳಿ ಮಾತ್ರ ಜಗ್ಗಿ ಅದ ರೀ ಹೊರಗ. ಚಳಿ ಹೆಂಗದ? ಅಲ್ಲಿ ಆರ್ತಿ ಮಮ್ಮಿ ಮನೆಗೆ ಹೋಗಿದ್ವಿ, ಹಿಂಗೆ ಫುಲ್ ಫಾಗ್ ಫಾಗ್, ಓಸ್ ಓಸ್ ಆಗ್ಲಕತ್ತದ ನೋಡಿ ಹೊರಗೆ. ಬಟ್ಟಿಗಳ ಮ್ಯಾಗೆ ಇಬ್ಬನಿ ಬೀಳತ್ತವ, ಇಬ್ಬನಿಗಳು. ನೋಡಿ ಫ್ರೆಂಡ್ಸ್, ಈಗ ಮಸ್ತನತ್ತ ಈಗ ಊಟನೂ ರೆಡಿ ಆಗ್ಬಿಟ್ಟದ ನೋಡ್ರಿ. ಊಟದಾಗ ಏನು ಮಾಡೀನಂದ್ರೆ ಬಿಸಿ ಬಿಸಿ ನೋಡ್ರಿ ಚನ್ಗಿ ಬಳಿ ಸಾರು ಮಾಡೀನಿ ರೀ. ಯಾಕಂದ್ರೆ ಹಾಗಲ್ಕಾಯಿ ಮಾಡೀನಲ್ರಿ, ಅದ್ರ ಕೂಡ ಸಾರು ರೀ ಇವ್ರಿಗೆ ಬೇಕೇ ಬೇಕು ಹಂಗಂತ ಕೇಸಿಂದ್ರೆ. ಮತ್ತಂದ್ರೆ ಬಿಸಿ ಚಪಾತಿ ಮಾಡ್ಕೊಂಡಿನಿ, ಮತ್ತಂದ್ರೆ ಹಾಗಲ್ಕಾಯಿ ಫ್ರೈ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್. ನೋಡಿ ಫ್ರೆಂಡ್ಸ್, ಈಗ ಅಡುಗೆ ಎಲ್ಲ ರೆಡಿ ಆಗ್ಯದ, ಊಟ ಮಾಡಕತ್ತೀವಿ ನೋಡ್ರಿ ಎಲ್ಲರೂ ಕಲ್ತ್ ಕೇಸಿರ. ಹೆಂಗಾಗ್ಯದ ಶ್ರೀ ಹಾಗಲ್ಕಾಯಿ ಪಲ್ಯ? ಹಾಂ, ಮಸ್ತ್ ಆಗ್ಯದ. ಸ್ವಲ್ಪ ಒಂದು ಮೂಡ್ ಆಫ್ ಅದ ರೀ ಆಫೀಸ್ನಾಗ, ಸ್ವಲ್ಪ ಏನೋ ಒಂದು ಬಸಡ ಆಗ್ಯದ ಅಂತ ಅವನಿಗೆ. ಬಟ್ ಅವನಿಗೆ ಜಾಸ್ತಿ ಡಿಸ್ಟರ್ಬ್ ಮಾಡಬೇಡ, ಊಟ ಮಾಡಮ್ರಿ ಎಲ್ಲರೂ ಕಲ್ತ್ ಕೇಸಿನ. ಸೊ ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಊಟ ಮಾಡಮ್. ಚಿಕ್ಕು ಮಿಕ್ಕು ಮಸ್ತ್ ಹಸ್ತದೆ. ಫಸ್ಟ್ ಸ್ವಲ್ಪ ಹಾಗಲಕಾಯಿ ಪಲ್ಯ ಚಪಾತಿ ಹಚ್ಕೊಂಡು ಆಮೇಲೆ ಹಿಂಗೆ ಬ್ಯಾಳಿದಾಗ ಡಿಪ್ ಮಾಡಿ ತಿನ್ಬೇಕು, ಭಾರಿ ಟೇಸ್ಟ್ ಹತ್ತದ. ಓಕೆ, ಸರಿ, ಮಾಡ್ರಿ, ಊಟ ಮಾಡ್ರಿ, ಆಮೇಲೆ ಸಿಗ್ತೀವಿ ಊಟ ಮಾಡಿ. ಫ್ರೆಂಡ್ಸ್, ನಮ್ದು ಊಟ ಅದು ಎಲ್ಲ ಆಯಿತು. ಸಾಬಾರೀಗ ಮತ್ತೆ ಕೆಲಸ ಮಾಡ್ಕೋತ ಕುಂತಾರ ನೋಡ್ರಿ. ಹಲೋ, ವಿಡಿಯೋ ಎಂಡ್ ಮಾಡ್ಲತ್ತೀನಿ.
Good night.
Good night, ಮುಗೀತು. ಸೊ ಚಿಕ್ಕು ಮಿಕ್ಕು ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕ್ಕೆ ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ನಾ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದಕ್ ಬೇಡ. 4 ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.